ಗ್ರಾಮೀಣ ಭಾಗದಲ್ಲಿ ಕ್ರೀಡೆಗಳಿಗೆ ಪ್ರೋತ್ಸಾಹ ನೀಡಬೇಕು: ಟಿ ಬೇಗೂರು ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷರಾದ ಬಿಕೆ ಮುನಿರಾಜು. ಬೆಂಗಳೂರು ಹೊರವಲಯ ನೆಲಮಂಗಲ ತಾಲೂಕಿನ ಟಿ ಬೇಗೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಕ್ರಾಂತಿ ಕ್ರಿಕೆಟರ್ ವತಿಯಿಂದ T Begur Premier League Season 4 ಹೊನಲು ಬೆಳಕಿನ ಕ್ರಿಕೆಟ್ ಹಬ್ಬವನ್ನು ಆಯೋಜನೆ ಮಾಡಲಾಗಿದೆ. ಈ ಕ್ರಿಕೆಟ್ ಹಬ್ಬವನ್ನು ಟಿ ಬೇಗೂರು ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷರು ಮತ್ತು ಹಾಲಿ ಸದಸ್ಯರಾದ ಬಿಕೆ ಮುನಿರಾಜು ಮತ್ತು ಮಾಜಿ ಅಧ್ಯಕ್ಷರಾದ ಶ್ರೀನಿವಾಸ್ ಮತ್ತು ಗಣ್ಯ ವ್ಯಕ್ತಿಗಳು ಸೇರಿ ಚಾಲನೆ ನೀಡಿದರು. ನಂತರ ಸಭೆಯನ್ನು ಉದ್ದೇಶಿಸಿ ಮಾತನಾಡಿದ ಟಿ ಬೇಗೂರು ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷರು ಮತ್ತು ಹಾಲಿ ಸದಸ್ಯರಾದ ಮುನಿರಾಜು, ಸತತ 3 ದಿನಗಳ ಕಾಲ ಈ ಕ್ರಿಕೆಟ್ ಹಬ್ಬ ನಡೆಯುತ್ತದೆ. ಈ ಕ್ರಿಕೆಟ್ ಹಬ್ಬದಲ್ಲಿ 14 ತಂಡಗಳು ಭಾಗವಹಿಸಿವೆ. ಮೊದಲನೇ ಬಹುಮಾನ 1 ಲಕ್ಷ, ಎರಡನೇ ಬಹುಮಾನ 50,000, ಮೂರನೇ ಬಹುಮಾನ 25,000 ನೀಡಲಾಗುತ್ತದೆ. ಗ್ರಾಮೀಣ ಪ್ರದೇಶದಲ್ಲಿ ಕ್ರೀಡೆಯನ್ನು ಪ್ರೋತ್ಸಾಹಿಸಿ ಕ್ರೀಡಾಪಟುಗಳನ್ನು ಬೆಳೆಸಬೇಕೆಂದು ಸಂತಸ ವ್ಯಕ್ತಪಡಿಸಿದರು. ನಂತರ ಮಾಧ್ಯಮದ ಜೊತೆ ಮಾತನಾಡಿದ ಕ್ರಾಂತಿ ಕ್ರಿಕೆಟರ್ಸ್ ಆಯೋಜಕರಾದ ಬಾಲಕೃಷ್ಣ, ಗ್ರಾಮೀಣ ಪ್ರದೇಶದಲ್ಲಿ ಕ್ರೀಡಾಪಟುಗಳಿಗೆ ಪ್ರೋತ್ಸಾಹ ನೀಡುವ ನಿಟ್ಟಿನಲ್ಲಿ ಈ ಕ್ರೀಡಾ ಹಬ್ಬವನ್ನು 3 ದಿನಗಳ ಕಾಲ ಹೊನಲು ಬೆಳಕು ಪಂದ್ಯಾವಳಿಯನ್ನು ಆಯೋಜನೆ ಮಾಡಿದ್ದೇವೆ. ಇದಕ್ಕೆ ನಮ್ಮ ಜನಪ್ರಿಯ ಶಾಸಕರಾದ ಎನ್ ಶ್ರೀನಿವಾಸ್ ಮತ್ತು ಪಂಚಾಯಿತಿ ಅಧ್ಯಕ್ಷರು, ಸದಸ್ಯರು, ಮುಖಂಡರು ಎಲ್ಲರೂ ಸಹಕರಿಸಿದ್ದಾರೆ.
T Begur Panchayati Premier League Season 4 organiser ಆಗಿ ಕ್ರಾಂತಿ ಕ್ರಿಕೆಟರ್ಸ್ ಮಾಡ್ತಾ ಇದೀವಿ. ಹಾಗೆ ಎಲ್ಲ 14 ಟೀಮ್ ಅವರು ಅದೇ ಥರ ನಮಗೆ ಸಪೋರ್ಟ್ ಮಾಡಿದ್ದಾರೆ. ಆರ್ಗನೈಸರ್ ಮಾಡೋಕ್ಕೆ ಯಾವುದೇ ರೀತಿ ತೊಂದರೆ ಇಲ್ದಂಗೆ ನಡ್ಸ್ಕೊಂಡು ಹೋಗ್ತಾ ಸರ್, ಬೇಗೂರು ಪಂಚಾಯತಿ ಪೂರ್ತಿ ವ್ಯಾಪ್ತಿ ಪೂರ್ತಿ ಆಡ್ತಾ ಇದ್ದೀವಿ.
ಎಲ್ಲೆಲ್ಲಿಂದ ಭಾಗವಹಿಸಿದೆ?
ಸರ್, ಎಷ್ಟು ದಿನ ನಡೀತದೆ?
ಸರ್, 3 ದಿನ ನಡೆಯುತ್ತದೆ, ಡೇ ಅಂಡ್ ನೈಟ್.
ಎಷ್ಟು ಟೀಮ್ ಭಾಗವಹಿಸಿದೆ?
ಸರ್, 14 ಟೀಮ್ ಭಾಗವಹಿಸಿದೆ.
ಅದು ಇಲ್ಲಿ ನಿಮ್ಮ ಕನಸು ಎಷ್ಟು ದಿವಸದಿಂದ ಇದು ಕೈಗೊಳ್ಳಬೇಕಂತ ಸುಮ್ಮನೆ?
ಸರ್, ಒಂದು 3 ತಿಂಗಳಿಂದ ಇದಕ್ಕೆ ಶ್ರಮ ಬಿದ್ದಿದ್ದೀವಿ ಸರ್ ಎಲ್ಲರೂ.
ಸರ್, ಪ್ರೈಸಸ್ ಏನೇನಿದೆ ಸರ್?
ಸರ್, 1 ಲಕ್ಷ ಫಸ್ಟ್ ಪ್ರೈಸು, ಟ್ರೋಫಿ ಇದೆ. ಸೆಕೆಂಡ್ ಪ್ರೈಸ್ 50,000 ಅಂಡ್ ಟ್ರೋಫಿ. ಮೂರನೇ ಪ್ರೈಸ್ 25,000 ಅಂಡ್ ಟ್ರೋಫಿ ಇದೆ.
ಎಲ್ಲ ಕ್ರೀಡೆಗೆ ಹೆಚ್ಚಿನ ಒತ್ತು ಕೊಡ್ತಾ ಇದ್ದೀರಾ ಸರ್ ನೀವು ಬೇಗೂರು ಪಂಚಾಯತ್?
ಕೊಡ್ತಾ ಇದ್ದಾರೆ ಸರ್.
ತಮಗೆ ಏನನ್ಸುತ್ತೆ ಗೆಲುವಿನ ಬಗ್ಗೆ?
ಸರ್, ಗೆಲುವು ಆಗಲಿ, ಜಯ ಆಗಲಿ ಅಂತ ಕೇಳ್ಕೊಂತ ಇದೀವಿ. ಆದರೆ ಯಾರು ಗೆದ್ರು ನಮ್ಮ ಪಂಚಾಯತಿ ಗೆಲ್ಲೋದು.
ಮೊಹಮ್ಮದ್ ಅಲೀಂ, Chamundi news, ನೆಲಮಂಗಲ.